ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ
ಫೌಂಡೇಶನಿಂದ ಈ ಕೋವಿಡ್ ಬಂತು ನೋಡಿ, ಆ ಕೋವಿಡ್ ಎರಡು ಅಲೆ ಬಂತು. ಆ ಎರಡು ಅಲೆಯಲ್ಲೂ ಇಪ್ಪತ್ನಾಲ್ಕು ಗಂಟೆನೂ ಸಾಕಾಗಿಲ್ಲ ಈ ಅಣ್ಣಂಗೆ, ಸೋಮಣ್ಣ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆನೂ ಸಾಕಾಗಿಲ್ಲ. ಎಲ್ಲ ಬಿ ಬಿ ಎಂ ಪಿ ಅವರು ಮತ್ತು ಕಾರ್ಪೊರೇಷನ್ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ಕ್ಲಾಸ್ ತೊಗೊಂಡು ಎಲ್ಲ ಕಡೆ ಕೆಲಸ ಮಾಡೋಕ್ಕೆ ಸ್ಯಾನಿಟೈಸರ್ ಇವರೇ ಒಂದು ಆ, ಬಾಂಬೆಯಿಂದ ತರಿಸ್ಬಿಟ್ಟಿದ್ರು. ಸ್ಯಾನಿಟೈಸರ್ ಲಾರೀಸ್ ಎಲ್ಲ ತರಿಸ್ಬಿಟ್ಟು ಇಲ್ಲಿ ಗೋಡನ್ ಥರ ಮಾಡಿಬಿಟ್ಟಿದ್ರು ಮನೆಯಲ್ಲಿ. ಇವರು ಅವಾಗ ಡೈನಮಿಕ್ ಆಗಿ ರೆಬಲ್ ಆಗಿ ಯಾರು ಎಲ್ಲರನ್ನೂ ಎದುರು ಹಾಕೊಂಡು ಯಾರ್ಯಾರು ಕೆಲಸ ಮಾಡಲ್ವೋ ಅವ್ರಿಗೆಲ್ಲ ಹೇಳ್ಬಿಟ್ಟು ಸರಿಯಾಗಿ ಕೆಲಸ ಮಾಡಿಸ್ಬಿಟ್ಟು ಸುತ್ತಮುತ್ತ ಬೆಂಗಳೂರಲ್ಲಿ ಇರೋರಿಗೆಲ್ಲರೂ ಸ್ಯಾನಿಟೈಸರು ಮತ್ತು ಆ ಕೋವಿಡ್ ಸಂಬಂಧ ಏನೇನು ಮೆಡಿಸಿನ್ ಬೇಕೋ, ಊಟ ಬೇಕೋ ಎಲ್ಲ ವ್ಯವಸ್ಥೆ ಮಾಡಿದರು.
ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು
ಆರ್ ಜಿ ಸೋಮಶೇಖರ್ ಗೌಡರು ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಒಂದು ರೀತಿಯಾದಂಥ ಮುಂಚೂಣಿ ನಾಯಕತ್ವವನ್ನು ಹೊಂದಿರುವಂಥ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಇವರ ತಂದೆ ಕಾಲದಿಂದಲೂ ಕೂಡ ಈ ಕಾಂಗ್ರೆಸ್ಗೆ ತನ್ನದೇ ಆದಂಥ ಸೇವೆಯನ್ನು ಸಲ್ಲಿಸಿರುವಂಥ ಕುಟುಂಬದವರು. ಮುಂದಿನ ದಿನಗಳಲ್ಲಿ ನನ್ನ ಒಂದು ಭಾಳ ನಾನೊಬ್ಬ ಅವರ ಸಹೋದರನಾಗಿ ಹೇಳೋದು, ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೊಂದು ಒಳ್ಳೆಯ ಸ್ಥಾನಮಾನ ಸಿಗಲಿ, ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಗಮನ ಹರಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೀನಿ.
ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ.
ಈ ಈ ಒಂದು ಸೋಮಶೇಖರ್ ಗೌಡ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ಈ ದೀನದಲಿತರು ನಮ್ಮ ಮಹಿಳೆಯರಿಗೆ ಇವತ್ತು ಉಚಿತವಾದಂಥ ಒಂದು ಸೀರೆಯನ್ನು ಉಚಿತವಾದಂಥ ವಿತರಣೆ ಮಾಡುವಂಥ ವ್ಯವಸ್ಥೆ ಇವತ್ತಿದೆ. ಮತ್ತು ಸೋಮಶೇಖರ್ ಗೌಡರು ಹೇಳ್ದಂಗೆ ಈ ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಭಾಗ್ಯಗಳು ಕೈ ತಪ್ಪದೆ ಕೈ ತಪ್ಪದೆ ರೀತಿಲಿ ಅವ್ರು ಕಾಳಜಿ ವಹಿಸಿ, ಮುತುವರ್ಜಿ ವಹಿಸಿ ಎಲ್ಲ ನಮ್ಮ ಐದು ಪಂಚ ಭಾಗ್ಯಗಳು ಏನಿದೆ ಐದು ಭಾಗ್ಯಗಳನ್ನು ಪ್ರತಿ ಮನೆ ಮನೆಗೂ ತಲುಪಿಸ್ಲಿಕ್ಕೆ ಮುಖ್ಯ ಕಾರಣೀಭೂತರಾಗಿರ್ತಾರೆ ಸೋಮಶೇಖರ್ ಗೌಡರು. ಸ್ತ್ರೀ ಇವಾಗ ಎರಡು ಸಾವಿರ ರೂಪಾಯಿ ಪ್ರತಿಯೊಬ್ಬರು ಮಹಿಳೆಯರಿಗೆ ಬರ್ತಾ ಇರ್ಬೋದು. ಇವಾಗ ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪ್ರತಿಯೊಬ್ಬರು ಮಹಿಳೆಯರು ಸ್ವಾವಲಂಬಿಗಳಾಗಿದ್ದಾರೆ. ನೋಡಿ, ಓಡಾಡಲಿಕ್ಕೆ ಬಸ್ ಫ್ರೀ ಇದೆ, ಮತ್ತು ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ, ಮತ್ತು ಕರೆಂಟು ಮನೆಗೆ ಉಚಿತವಾದ ಜ್ಯೋತಿ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದಿಂದ. ಎಲ್ಲರ ಮನೆ ಬೆಳಗಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಇದನ್ನು ಯೋಜನೆನ ಅನುಷ್ಠಾನ ಮಾಡಿದ್ದಾರೆ. ಯೋಜನೆ ಮನೆ ಮನೆಗೂ ತಲುಪಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರೋಂಥವ್ರು ಸೋಮಶೇಖರ್ ಗೌಡ್ರು ಅಂತವ್ರು.
ಯಾರು ಫಲಾನುಭವಿಗಳು ಆಗಬಾರ್ದು, ಪ್ರತಿಯೊಬ್ಬರಿಗೂ ಈ ಯೋಜನೆ, ಕಾಂಗ್ರೆಸ್ ಸರ್ಕಾರದ ಯೋಜನೆ ತಲುಪಬೇಕು ಅಂತ ಹಗಲಿರುಳು ಶ್ರಮಪಟ್ಟು ಅವರು ಈ ವಾರ್ಡಿನ ಪ್ರತಿಯೊಂದು ಮನೆ ಮನೆಗೂ ಈ ಯೋಜನೆಯನ್ನು ತಲುಪಿಸ್ಲಿಕ್ಕೆ ಮುಖ್ಯ ಕಾರಣೀಭೂತರಾಗಿರ್ತಾರೆ. ಅವ್ರಿಗೆ ದೇವರು ಇನ್ನೂ ಉತ್ತಮವಾದ ಆರೋಗ್ಯವನ್ನು ಕೊಟ್ಟು ಎಲ್ಲ ಜನಗಳು ಸೇವೆ ಮಾಡುವಂಥ ಶಕ್ತಿ ಇನ್ನೂ ಕೊಡಲಿ ಅಂತ ಭಗವಂತನ.
ಬಂಗಾರದ ಮನುಷ್ಯ. ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು.
ಬರ್ತಡೇ ಪ್ರಯುಕ್ತ ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ?
ಇವತ್ತು ಬರ್ತಡೆಯ ಪ್ರಯುಕ್ತ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಇಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿ ರಾಜ್ಕುಮಾರ್ ವಾರ್ಡಿನ ಎಲ್ಲ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರಿಗೆ ಸೀರೆ ಹಂಚಲು ಹಾಗೂ ಇಲ್ಲಿ ಭೋಜನ ಕೂಟ ಹಾಗೂ ಎಲ್ಲ ಸೇರಿದ್ದಾರೆ. ಇದೊಂದು ಒಳ್ಳೆಯ ದಿನ, ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಕಾಂಗ್ರೆಸ್ಸಿಂದ ಎಲ್ಲ ಸಂಸಾರಗಳು ಸಮೃದ್ಧಿಯಾಗಿದೆ, ಎಲ್ಲ ಭಾಗ್ಯಗಳು ಮನೆಗೆ ತಲುಪ್ತಾ ಇದೆ, ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದೆ. ಯಾವುದೇ ಕುಂದುಕೊರತೆ ಇದ್ದರೂ ನಮಗೆ ತಿಳಿಸ್ಲಿ, ಎಲ್ಲ ಪರಿಹಾರ ಮಾಡಿಕೊಡ್ತೀವಿ. ಎಲ್ಲ ನಮ್ಮ ಹೆಣ್ಮಕ್ಳು ಒಂದೊಂದು ವಾರ್ಡ್ಗೆ ಮೂರು ಮೂರು ಜನ ಹೆಣ್ಮಕ್ಳಿದ್ದಾರೆ. ನಮ್ಮ ಹೆಣ್ಮಕ್ಳುಗಳು ಅವರವರು ಅದನ್ನ ರೆಕ್ಟಿಫೈ ಮಾಡಿಬಿಟ್ಟು ಯಾವುದೇ ಕುಂದುಕೊರತೆಗಳು, ಅನ್ನ ಭಾಗ್ಯ ಆಗಲಿ, ಸ್ತ್ರೀ ಭಾಗ್ಯ ಆಗಲಿ, ಕರೆಂಟಿನ ಇದಾಗಲಿ, ಹಾಗೂ ಇದು ಫ್ರೀ ಬಸ್ ಆಗಲಿ, ಯಾವುದೇ ಆಗಲಿ ಎಲ್ಲನೂ ಕರೆಕ್ಟಾಗಿ ತಲುಪಲು ಅದನ್ನ ಅವಕಾಶ ಮಾಡಿದ್ದೀವಿ. ಇದನ್ನು ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.